ನಾವು ಇಬ್ಬರ ಗಂಡ ಹೆಂಡತಿ ಒಂದು ತಾಸ್ನ್ಯಾಗ ಒಂದು ನಾಲ್ಕರಿಂದ ಐದು ಬಾಕ್ಸ್ ಹೊರದು ಬಿಡ್ತೀವಿ.
ಐದು ಬಾಕ್ಸ್ ರೀ.
ರೂಪಾಯಿ ಮುರಾರ್ಜಿ ಕೊಡ್ತೀನಿ ರೀ.
ದಿನ ನೂರು ರೂಪಾಯಿ ರೀ.
ಹ್ಞೂ ಇಲ್ಲಿ ಐವತ್ತು ರೂಪಾಯಿ, ಇದು ಹದಿನೈದು ನೂರು.
ಅದು ಮೂರ್ ಸಾವಿರ ತಿಂಗಳಿಗೆ. ಶಾಲೆಗೆ ರೀ.
ಹ್ಞೂ ದಿನ ಮೂ ನಾಲ್ಕೂವರೆ ಸಾವಿರ ರೂಪಾಯಿ ರೀ ತಿಂಗಳ ಆಗುತ್ತೆ ರೀ.
ತಿಂಗಳ ನಾಲ್ಕು.
ಈಗ ಎರಡು ಗುಂಟೆದಂಗೆ ಅಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇದು ಬರ್ತದೆ.
ಎರಡು ಗುಂಟೆದ ಇಪ್ಪತ್ತು ಸಾವಿರ ರೀ.
ಹ್ಞೂ ಒಂದು ರೂಪಾಯ್ಗೆ ಒಂದು ಮಾರಿದ್ರೆ ಅದು ಸಾವಿರ ಮೂಲಂಗಿ ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ ರೀ.
ಕಮ್ಮಿ ಅಂದ್ರೆ ಒಂದು ಸಲ ಮೂರು ರೂಪಾಯಿ ಮಾರ್ತೈತಿ ಒಂದು ಮೂಲಂಗಿ ಮಾರ್ಕೆಟ್ನಾಗ.
ಮೂರ್ ಸಾವಿರ ರೂಪಾಯಿ ಆಗ್ಬಿಡುತ್ತೆ ರೀ.
ಹ್ಞೂ ಒಂದು ಈಗ ಚಲೋ ಆತ ಮೂರು ತಿಂಗಳ ಕಟಾವಾಗ ಬರ್ತದೆ, ಎರಡೂವರೆ ಮೂರು ತಿಂಗಳ
ಹ್ಞೂ ಹ್ಞೂ ಹ್ಞೂ.
ಏಕ ಹರಿತಾ ಇರ್ಬೇಕು ಹಂಗ ಎಂಟು ದಿನಕ್ಕೆ ನಾಲ್ಕು ದಿನಕ್ಕೆ ಎಂಟು ದಿನಕ್ಕೆ ನಾಲ್ಕು ದಿನಕ್ಕೆ
ಎಂಟು ದಿನಕ್ಕೆ ನಾಲ್ಕು ದಿನಕ್ಕೆ ಎರಡೂವರೆ ತಿಂಗಳ ಮಟ್ಟನ ಕಟಾವ್ ಇರುತ್ತೆ ರೀ.
ಬ ಬರುತ್ತೆ ಬರುತ್ತೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಅನ್ಕುಂಟಿ ಗ್ರಾಮದಲ್ಲಿದ್ದೇನೆ. ಅವರು ಸುಮಾರು ಕೇವಲ ಒಂದು ಗುಂಟೆ ಅಥವಾ ಎರಡು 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 ಗುಂಟೆದಲ್ಲಿ ಆ ಇದು ಚಳಾರಿಕಾಯಿ ಅಂತಾರ, ಆ ಚಳಾರಿಕಾಯಿ ಬೆಳೆದಾರ. ಅದು ಯಾವ ತರ ಬೆಳೆದಾರ ಮತ್ತು ಅದ್ರ ಜೊತೆಗೆ ಅವರು ಅವರೆಕಾಯಿ ಆಗಿರ್ಬೋದು, ಆಮೇಲೆ ಮೂಲಂಗಿ, ಹೀಗೆ ಒಟ್ಟು ಮಿಶ್ರವಾಗಿ ಬೆಳೆದಾರ. ಅವ್ರು ಯಾವ ತರ ಅದು ಅನುಕೂಲ ಆಗುತ್ತೆ ಅಂತ ಅವ್ರ ಜೊತೆಗೆ ಮಾತಾಡೋಣ. ಅಣ್ಣಾರ ನಮಸ್ತೆ, ನಿಮ್ಮ ಹೆಸರು ರೀ, ನಿಮ್ಮ ಊರು?
ನಮಸ್ತೆ, ನನ್ನ ಹೆಸರು ಜಂದಿ ಸಾಬ್ ರೀ, ಅನ್ಕುಂಟಿ ಗ್ರಾಮ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ.
ಹ್ಞೂ ಅಣ್ಣ. ಹ್ಞೂ ಅಣ್ಣ. ಅಣ್ಣ ಈಗ ನೀವು
ಅದು ಮೃತ್ಯುಂಜಯ ರೀ.
ಹ್ಞೂ ರೀ.
ಇದು ನಿಲಾ, ಇದು ಎಲ್ಲೂರು.
ಹ್ಞೂ ರೀ.
ಇದ್ರೊಳಗ ಮೂಲಂಗಿ ಹಾಕಿವಿ, ಮತ್ತ ಉಳ್ಚಿಕ ಪಾಲಕ್ ಹಾಕಿವಿ. ಎಲ್ಲೂರು.
ಎಲ್ಲೂರು ಎಲ್ಲೂರು ಇದು ಹೆಂಗ ತಂದ್ರಿ?
ಹ್ಮ್ ಇದು ಮುನ್ನೂರ ಐವತ್ತು ರೂಪಾಯಿ ಪಾಕೆಟ್ ರೀ. ಆ ಪಾಪ್ ಹ್ಮ್
ಮುನ್ನೂರ ಐವತ್ತು ರೂಪಾಯಿ ಪ್ಯಾಕೆಟ್ ರೀ. ಒಂದು ಪ್ಯಾಕೆಟ್ ಎಷ್ಟು ಗುಂಟೆಕ್ ಆಯ್ತ್ರಿ?
ಇದು ಒಂದು ಒಂದು ಗುಂಟೆಗೆ ಆಗುತ್ತೆ ಒಂದು ಪ್ಯಾಕೆಟ್, ಪಾವ್ ಕೆ ಜಿ.
ಪಾವ್ ಕೆಜಿ ರೀ.
ಹ್ಮ್ ಹ್ಮ್
ಎರಡ್ನೂರ ಐವತ್ತು ಗ್ರಾಮು ಒಂದು ಗುಂಟೆಗೆ ಹಾಕೊಂಡ್ರಿ.
ಹೌದು.
ಇದು ಒಂದು ಗುಂಟೆದಲ್ಲಿ ಐತಿ ಸರ್.
ಹ್ಮ್
ಅದು ಸರ್ ಇದು
ಅದು ಇದು ಮೃತ್ಯುಂಜಯ ರೀ. ಅದು
ಮೃತ್ಯುಂಜಯ. ಅದು ಎಷ್ಟು ತಂದಿದ್ರಿ?
ಅದು ಅದು ಒಂದು ಪ್ಯಾಕೆಟ್ ಅದ ಅಂದ್ರೆ ಅದು ದಪ್ಪ ಬರುತ್ತೆ ಬೀಜ, ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ ಸಾಲ.
ಹಾ
ಅದು ನಾಲ್ಕೂವರೆ ಸಾಲ ಆಗೈತಿ.
ಹಾ ಹಾ ಹಾ.
ಇದು ಒಂದು ಎರಡು ಮೂರು ಹತ್ತು ಸಾಲ ಆಗೈತಿ ರೀ.
ಇದು ಹತ್ತು ಸಾಲಾಗೈತ್ರಿ.
ಹ್ಮ್ ಇದು ಕಾಪು ಜಾಸ್ತಿ, ಕಾಪು ಇದು ಕಟ್ ಆಗತ್ತೆ ರೀ.
ಹಾ ಹಾ.
ಅದು ಕಟ್ ಆಗಲ್ಲ, ಸೆಟ್ಟಿಂಗ್ ಆದ ಕೂಡಲೇ ಹಂಗ ಏಕ ಬರ್ತಾ ಇರ್ತೈತಿ.
ಹೋ, ಇದು ಕಾಪು ಸೆಟ್ಟಿಂಗ್ ಆತ ಮುಗ್ದು ಹೋತ್ರಿ, ಕಾಯಿ ಹಿಡಿದು ಬಿಡುತ್ತೆ.
ಹ್ಮ್ ಹಿಡಿದು ಬರುತ್ತೆ. ಇದು ಉದುರಿ ಉದುರಿ ಬರ್ತರಿ.
ಹಾ, ಇದು ಎಲ್ಲ ಇದು ರೀ ಮೃತ್ಯುಂಜಯ ರೀ ಇದು.
ಅದು ಮೃತ್ಯುಂಜಯ ರೀ.
ಹಾ, ಇದು ಒಂದ್ಸರಿ ಸೆಟ್ ಆತ ಕಾಯಿ ಬಂದಂಗ ರೀ ಅದು.
ಸೆಟ್ ಆತಂದ್ರ ಹಂಗ ಏಕ ಕಾಯಿ ಬರ್ತಾ ಇರ್ತೈತಿ ಅದು.
ಹಾ ಹಾ ಹಾ.
ಇದು ಹಂಗಲ್ಲ, ಹಂಗ ಉದುರ್ತಾ ಇರ್ತೈತಿ, ಜಾಸ್ತಿ ಹೂ ಬರ್ತಾ ಇರ್ತೈತಿ. ಇದು
ಇದು ಹೂವು ಬರುತ್ತೆ, ಉದುರ್ತಾನೆ ಇರುತ್ತೆ.
ಉದುರ್ತೈತಿ, ಬರುತ್ತೆ, ಕಮ್ಮಿ ಬರುತ್ತೆ ಇದು.
ಅಣ್ಣ ನನಗ ಈ ಡಿಫ್ರೆಂಟ್ ಕಾಣಕತ್ತಿ. ಇದು ನೋಡ್ರಿ ಬೇರೆ ಕಾಯಿ ಕಾಣುತ್ತೆ, ಇದು ನೋಡಿದ್ರೆ ಬೇರೆ ಕಾಯಿ ಕಾಣುತ್ತೆ.
ಹೌದೌದು. ಇದು ಇದು ಎರಡು ಎರಡು ಕೂಡಿ ಸೈಜ್ ಆದ್ಮೇಲೆ ಅದೇ ತರ ಆಗತ್ರಿ ಅದು.
ಎರಡು ಕೂಡಿಂದ ಅದೇ ತರ ಆಗತ್ತೇನ್ರಿ ಅದು?
ಹಾ, ಅದ ಸೈಜ್ ದೊಡ್ಡದಾದಾಗಲ್ಲ ಆಮೇಲೆ ಅದು ಬಿಟ್ರೆ ಕಾಳನ್ ಆಗತ್ರಿ, ಕಾಳ ತಿನ್ನಕ್ ಬರುತ್ತೆ.
ಹಾ ಹಾನ್ರಿ. ಹಾ ಹಾನ್ರಿ. ಕಾಳ ತಿನ್ನಕ್ ಬರುತ್ತೆ.
ಆಮೇಲೆ ಹಂಗ ಮುರಿದುನು ನಾವು ಚಳ ಚಳ ಚೌಳಿಕಾಯಿ ಪಲ್ಯ ಮಾಡ್ತೀವಲ್ಲ, ಆ ತರ ಮಾಡ್ಬೋದು.
ಹ್ಞೂನ್ರಿ. ಹೋ, ಚ ಚೌಳಿಕಾಯಿ ಪಲ್ಯ ಟೈಪ್ ಮಾಡ್ಬೋದ್ರಿ.
ಹ್ಮ್ ಮಾಡ್ಬೋದು, ಪಲ್ಯವೂ ಮಾಡ್ಬೋದು.
ಅವ್ ಕಾಳು ತೆಗೆದು ಪಲ್ಯನ ಮಾಡ್ಬೋದ್ರಿ.
ಹ್ಮ್
ಅಣ್ಣ ಇದಕ್ಕೆ ಈ ಎರಡು ಗುಂಟೆಕ ಎಷ್ಟ್ ಖರ್ಚು ಮಾಡ್ಕೊಂಡ್ರಿ? ಬೀಜ ಬಂತು.
ಇದು ಗೊಬ್ಬರ ಬಂತು, ಎಣ್ಣೆಗೆ ಅಂದ್ರ
ಹ್ಮ್ ಹ್ಮ್.
ಒಂದು ಐದು ಆರು ಸಾವಿರ ರೂಪಾಯಿ ಹೋಗುತ್ತೆ ಬೀಜ.
ಐದರಿಂದ ಆರ್ ಸಾವಿರ ರೂಪಾಯಿ ಖರ್ಚು ಅಂತ್ರಿ.
ಹ್ಮ್
ಆ ಹೆಂಗ ಐದು ಅಂದ ಆರ್ ಸಾವಿರ ಅಂತೀರ?
ಇದು ಮತ್ತೆ ಗೊಬ್ಬರ ಒಂದ್ ಚೀಲ ಹಿಡ್ಕರಿ.
ಒಂದ್ ಚೀಲ ಗೊಬ್ಬರ ಒಂದ್ ಸಾವಿರ ರೂಪಾಯಿ ಐತ್ರಿ,
ಹ್ಮ್ ಒಂದ್ ಸಾವಿರ ರೂಪಾಯಿ ಬೀಜ ಊರಾಕು ಬಂತು, ಬೀಜಕ್ಕೂ ಬಂತು.
ಎರಡ್ ಸಾವಿರ ಐತ್ರಿ.
ಮತ್ತೆ ಬೆಳೆವು ಗಿಳೆವು ಕಳೆವು ಎಣ್ಣೆ ಇದಕ್ಕ ಜಾಸ್ತಿ ಕೊರಜನ್ ಎಣ್ಣೆನ ಹೊಡೆದ್ರ ಮಾತ್ರ ಕಾಯಿ ಬರ್ತಿಲ್ಲ, ಬರಲ್ರಿ.
ಹಾ ಅಂದ್ರ ಇದಕ್ಕೆ ಕೀಡಿ ಬರೋದ್ ಜಾಸ್ತಿ ರೀ.
ಹಾ, ಕೀಡಿ ಕೀಡಿ ಜಾಸ್ತಿ ಅಲ್ಲ, ಕೊರಜನ್ ಎಣ್ಣೆ ಹೊಡೆದ್ರ ಮಾತ್ರ ಇದು ಬರ್ತಿಲ್ಲ, ಬರಲ್ಲ ಬರಲ್ಲ.
ಹ್ಮ್ ಹ್ಮ್ ಇಲ್ಲಾಂದ್ರ ಬರಂಗಿಲ್ರಿ. ಅಂದ್ರ ಸ್ಪ್ರೇ ಕೊರೋಜನ ಬಳಸ್ತೀರಿ, ಮತ್ತೇನ ಬೇರೆ ಏನ ಬಳಸರಿ?
ಹಾ, ಕೊರಜನ್ ಸೊ ಬೇರೆ ಬಳಸಲ್ಲ, ಬೇರೆ ಕಂಟ್ರೋಲ್ ಆಗೋದಿಲ್ಲ ಅದು ರೋಗ.
ಹ್ಮ್ ಆಗೋದಿಲ್ರಿ.
ಸೊ ಕೀಡಿ ಹೋಗಲ್ರಿ.
ಎಷ್ಟು ಬೇರೆ ಸ್ಪ್ರೇ ಮಾಡ್ಬೇಕು?
ಹಂಗ ಹದಿನೈದು ದಿನಕ್ಕೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ತಾ ಇರ್ಬೇಕು.
ಅಂದ್ರ ಹೂ ಬರೋವರ್ಗೆ ಏನಿಲ್ಲ, ಹೂ ಬಂದಿಂದ ಸ್ಟಾರ್ಟ್.
ಹ್ಮ್ ಎಲ್ಲ ಎಲ್ಲ ಏಕ ಹೂ ಬರೋ ಮುಂಚೆಗಿನ ಸ್ಟಾರ್ಟ್ ರೀ. ಹಂಗ ಹೆಂಗ ಕಾಯಿ ಸೆಟ್ ಆಗುತ್ತೆ ಹಂಗ ಮಾಡಿದ್ರೆ ಹೂವು ಕಟ್ಟಾಗಲ್ಲ, ಇಲ್ಲಾಂದ್ರೆ ಹೂ ಕಟ್ಟಾಗಿ ಅಂತ ಹೋಗುತ್ತೆ ಅದು.
ಹ್ಮ್ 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 ಇದು ಮಾರ್ಕೆಟ್ ಹೆಂಗ್ ಮಾಡ್ತೀರಿ?
ಹಂಗ ಮಾರ್ಕೆಟ್ ಒಂದ್ಸಲ ಎಂಟ್ನೂರು ಒಂಬೈನೂರು ಬಾಕ್ಸ್ ಇರ್ತದೆ.
ಬಾಕ್ಸ್ ರೀ, ತೂಕಲ್ರಿ.
ಹ್ಮ್ ಬಾಕ್ಸ್ ಕಟ್ಲೆ ತೂಕ ಅಲ್ಲ. ಹ್ಮ್
ಒಂದು ಬಾಕ್ಸಿಗೆ ಎಷ್ಟಾಗ ನೀವು ಅಂದಾಜ್ ಕೆಜಿ ಬರ್ಬೋದು?
ಒಂದು ಹದಿನೈದರಿಂದ ಇಪ್ಪ ಹದಿನೈದು ಕೆ ಜಿ ಬರ್ಬೋದು, ಹನ್ನೆರಡು ಕೆ ಜಿ ಹದಿನೈದು ಕೆ ಜಿ.
ಹದಿನೈದು ಕೆಜಿ ಬರ್ಬೋದು. ಎಷ್ಟು ಬಾಕ್ಸ್ ಎರಿಬೋದ್ರಿ ನೀವು ಅಣ್ಣ?
ನಾವು ಇಬ್ಬರ ಗಂಡ ಹೆಂಡತಿ ಒಂದು ತಾಸ್ನ್ಯಾಗ ಒಂದು ನಾಲ್ಕರಿಂದ ಐದು ಬಾಕ್ಸ್ ಹೊರಗೆ ಬಿಡ್ತೀವಿ.
ಐದು ಬಾಕ್ಸ್ ರೀ.
ಹ್ಮ್
ಒಂದ್ಸರಿ ಕಟಾವ್ ಬಂದ್ರೆ ಎಷ್ಟು ತಿಂಗಳು ಬರ್ಬೋದ್ರಿ ಅಣ್ಣ ಅದು?
ಇದನ್ನ ನೋಡ್ರಿ, ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರ ಈಗ ಚಲೋ ಆತ ಮೂರು ತಿಂಗಳ ಕಟಾವಾಗ ಬರ್ತದೆ, ಎರಡೂವರೆ ಮೂರು ತಿಂಗಳ
ಹ್ಞೂ ಹ್ಞೂ ಹ್ಞೂ
ಏಕ ಹರಿತಾ ಇರ್ಬೇಕು ಹಂಗ ಎಂಟು ದಿನಕ್ಕೆ ನಾಲ್ಕು ದಿನಕ್ಕೆ ಎಂಟು ದಿನಕ್ಕೆ ನಾಲ್ಕು ದಿನಕ್ಕೆ
ಎಂಟು ದಿನಕ್ಕೆ ನಾಲ್ಕು ದಿನಕ್ಕೆ ಎರಡೂವರೆ ತಿಂಗಳ ಮಟ್ಟನ ಕಟಾವ್ ಇರುತ್ತೆ.
ಬ ಬರುತ್ತೆ ಬರುತ್ತೆ.
ಇದು ಹಚ್ಚಿದ್ ಇದು ಊರಿಂದ ಎಷ್ಟ್ ದಿನಕ್ಕೆ ಮೊಳಕೆ ಹೊಡಿತೈತ್ರಿ?
ಹ್ಮ್
ಆಮೇಲೆ ಎಷ್ಟ್ ದಿನಕ್ಕೆ ಈ ತರ ಹೂವಿ ಬರುತ್ತೆ, ಫ್ಲವರ್ಗೆ ಬರುತ್ತೆ?
ಇದು ಊರಿಂದ ಹನ್ನೆರಡು ದಿನಕ್ಕೆ ಬರ್ತದೆ ಕಡೆಗೆ.
ಹಾ ಹಾ
ಆಮೇಲೆ ಮೂರು ತಿಂಗಳ ಮೇಲೆ ಹೂವು ಸ್ಟಾರ್ಟ್ ಆಗುತ್ತೆ.
ಮೂರ್ ತಿಂಗಳ ಮ್ಯಾಗ ಹೂ ಸ್ಟಾರ್ಟ್ ಆಗುತ್ತೆ.
ಮೂರು ತಿಂಗಳ ಮೇಲೆ ಎರಡು ತಿಂಗಳು ಏಕ ಎರಡು ಎರಡೂವರೆ ತಿಂಗಳು ಇರ್ತದೆ.
ಹ್ಞೂ ರೀ. ಅಂದ್ರೆ ಹೆಚ್ಚು ಕಮ್ಮಿ ಐದ್ ತಿಂಗಳು ಆರ್ ತಿಂಗಳು ಬೆಳೆ ರೀ ಇದು.
ಹ್ಮ್ ಬರ್ತಾರೆ ಬರ್ತಾರೆ.
ಇದು ಯಾವ ಟೈಮ್ ಹಾಕಿದ್ರೆ ಬೆಸ್ಟ್? ಮಳೆಗಾಲದಾಗ ಬೆಸ್ಟ್ ಏನ?
ಈ ಮಳೆಗಾಲ ಅಂದ್ರೆ ಅದು ಮಳೆಗಾಲದಾಗ ಸ್ಟಾರ್ಟಿಂಗ್ನಾಗ ಹಾಕಿದ್ರೆ ಬೇಸ್ರಿ.
ಹಾನ್.
ಇವಾಗಲೇ ಹಾಕಿ ಒಂದ್ ಸ್ವಲ್ಪ ಜಿಗಿ ಜಾಸ್ತಿ, ಎಣ್ಣೆ ಜಾಸ್ತಿ ಹೊಡ್ಸಂತ
ಓ ಈಗಾದ್ರ ಜಿಗಿ ಜಾಸ್ತಿ, ಮಳೆಗಾಲದಾಗ ಆದ್ರೆ
ಎಣ್ಣೆ. ಹ್ಮ್ ಸೊ ರೋಗ ಕಮ್ಮಿ ಆಗುತ್ತೆ ಅವು ಸ್ವಲ್ಪ.
ರೋಗ ಕಡಿಮೆ ಆಗತ್ತೆ ರೀ.
ಹ್ಮ್ ಕಮ್ಮಿ ಆಗುತ್ತೆ.
ಅಂದ್ರೆ ಅವ ರೇಟ್ ಕಡಿಮೆ ಆಗತ್ತೆ.
ಹಾ, ರೇಟ್ ಇರ್ತೈತೆ ಮಾರ್ಕೆಟ್ ಮಾಲ್ ಇದ್ರ ರೇಟ್ ಇರುತ್ತೆ, ಮಾಲ್ ಕಮ್ಮಿ ಇದ್ರೆ ರೇಟ್ ಹಂಗ ಹೆಚ್ಚು ಕಮ್ಮಿ ಇರುತ್ತೆ ರೀ.
ಹ್ಮ್ ಹೆಚ್ಚು ಕಮ್ಮಿ ಇರುತ್ತೆ ರೀ.
ಹ್ಮ್
ಅಂದ್ರ ಈಗ ರೈತರು ಏನ್ ಹ್ಮ್
ಸುಮಾರು ಅಂದ್ರೂ ಮುನ್ನೂರು ರೂಪಾಯಿ ಬಾಕ್ಸ್ ಒಳಗಂತೂ ಮಾರಲ್ಲ,
ಮುನ್ನೂರು ರೂಪಾಯಿ ಬಾಕ್ಸ್
ಕಮ್ಮಿ ಮಂತ್ರ ಮಾರಲ್ಲ, ಹೆಚ್ಚಿಗೆ ಮಾರ್ತದೆ, ಕಮ್ಮಿ ಅಂತ ಮಾರಲ್ಲ.
ಎಂಟು ದಿವ್ಸಕ್ಕೆ ಎಷ್ಟು ಬಾಕ್ಸ್ ಇರ್ತೀರಿ?
ನಾಲ್ಕರಿಂದ ಐದು ಬಾಕ್ಸ್ ರೀ, ಎಂಟು ದಿನಕ್ಕೆ ಐದು ಆರು ಬಾಕ್ಸ್ ಬರುತ್ತೆ.
ಅಂದ್ರ ಒಂದ್ ವಾರಕ್ಕೆ ಎರಡೂವರೆ ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ.
ಹ್ಮ್ ಬರ್ತದೆ.
ಎರಡೇ ಗುಂಟೆದಾಗ್ರಿ.
ಹಾ,
ಎರಡು ಸೇರ್ಸಿ ಐತ್ರಿ ಅಥವಾ ಒಂದೊಂದ್ ಸೇರ್ಸಿ?
ಎರಡು ಎರಡು ಸೇರ್ಸಿ ಎರಡು ಗುಂಟೆ ಐತಿ ಇದು.
ಹಾ, ಎರಡು ಗುಂಟೆ.
ಎರಡು ಸೇರ್ಸಿ ಇದು ಒಂದು ಗುಂಟೆ, ಅದು ಒಂದು ಗುಂಟೆ ರೀ.
ಹ್ಮ್
ಇದು ಇರೋದು ಅರ್ಧ ಎಕರೆ ರೀ.
ಹ್ಮ್
ಮತ್ತ ಅದ ಅದು ಅಂದ್ರನ ಅಷ್ಟೈತ್ ಹೊಲ, ಎರಡ ಗುಂಟೆ ಹೊಲ.
ನಿಮ್ದು ಇರೋದು ಅರ್ಧ ಎಕರೆ ಹೊಲ ರೀ?
ಹಾ, ಅರ್ಧ ಎಕರೆ.
ಏನೇನ್ ಹಾಕ್ತೀರಿ ಅರ್ಧ ಎಕರೆದಾಗ ರೀ?
ಈ ಚವಳಿ ಹಾಕಿದ್ರಿ, ಕಡ್ಲೆ ಹಾಕಿನಿ, ಮತ್ತ ಇದು ಹಾಕಿನಿ ನೋಡಿ.
ಹಾನ್ ರೀ. ಹ್ಞೂ ರೀ. ಈ ಶೇಂಗಾ ಸ್ವಲ್ಪ ಹಾಕ್ಯನ್ರಿ, ಅದು ಎದಕ್ಕೆ ಹಾಕ್ಯನ್ರಿ?
ಅದು ಮನೆಗೆ ಇರ್ಲಿ ಹಂಗ ಸುಮ್ಮನೆ ತಿನ್ನಾಕಂತ ಹಾಕಿನಿ.
ಹ್ಮ್ ಏನ್ ಕಾಲುವೆ ಮಾಡ್ಬೇಕಂತ ಪ್ಲಾನ್ ರೀ ಅದು?
ಹ್ಮ್ ಹಾ ರೀ, ಬೇರೆ ಹಾಕಿ ಅದಕ್ಕೆ ಕೊತ್ತಂಬರಿ ಆಗ್ಲಿ, ಮತ್ತ ಮುಂದ ಏನಾರ ಇವು ತರಕಾರಿ ಐಟಮ್ ಊರ್ಬೇಕಂತ ಹಾಕಿನಿ.
ಹಾನ್. ಹ್ಮ್ ತರಕಾರಿ.
ಹ್ಮ್
ಅಣ್ಣ, ಇದ್ರಾಗ ನೀವು ಮುಲ್ಲಂಗಿನ ಹಾಕಿರಿ, ಅದನ್ನ ಯಾವ ತರ ಇದು ಮಾಡ್ತೀರಿ ನೋಡ್ರಿ?
ಇದು ಒಂದ್ ರೂಪಾಯಿ.
ಅದು ಮಿಶ್ರ ಬೆಳೆ ರೀ ಅದು.
ಹ್ಮ್ ಒಂದ್ ರೂಪಾಯಿ ಒಂದ್ ಮಾರಿದ್ರೆ ಅದು ಸಾವಿರ ಮೂಲಂಗಿ ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ ರೀ.
ಕಮ್ಮಿ ಅಂದ್ರೆ ಒಂದ್ ಸಲ ಮೂರು ರೂಪಾಯಿ ಮಾರ್ತೈತಿ ಒಂದ್ ಮೂಲಂಗಿ ಮಾರ್ಕೆಟ್ನಾಗ.
ಒಂದ್ ಮೂರ್ ಸಾವಿರ ರೂಪಾಯಿ ಆಗ್ಬಿಡುತ್ತೆ ರೀ.
ಹ್ಮ್ ಒಂದ್ ಸಾವಿರ ಮೂರ್ ಸಾವಿರ.
ಬೀಜ ಅದಕ್ಕೆ ಏನ್ ಮಾಡ್ತೀರಿ?
ಬೀಜ ಐವತ್ತು ರೂಪಾಯಿ ಪ್ಯಾಕೆಟ್ ಅದು.
ಹಾಂ
ಈಗ ಊರಿರೋದು ಒಂದೇ ಪ್ಯಾಕೆಟ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಾಲು ರೀ.
ಹಾಂ.
ಐವತ್ತು ರೂಪಾಯಿ ಬೀಜ ಹುರಿರಿ ಅದಕ್ಕೆ.
ಐವತ್ತು ರೂಪಾಯಿ ಬೀಜ ಆರು ಸಾಲಿಗೆ ಹಾಕ್ಯನ್ರಿ.
ಹ್ಮ್
ಹಾಂ.
ಇದು ಕಮ್ಮಿ ಅಂದ್ರೆ ಒಂದು ಆರು ಸಾವಿರ ಮೂಲಂಗಿ ಐತ್ರಿ ಈಗ.
ಆರು ಸಾವಿರ ರೀ.
ಹ್ಮ್ ಅಂದ್ರೆ ನಾವು ಏಕ ಹೋಗಿ ಪೆಚ್ಚಾಡಿದ್ರೆ ಆ ಟೈಮ್ ಟು ಟೈಮ್ ಕಿತ್ತು ಸೇಲ್ ಮಾಡಿದ್ರೆ ಒಂದು ರೂಪಾಯಿಗೆ ಒಂದು ಮಾರಿದ್ರೆ ಆರು ಸಾವಿರ ರೂಪಾಯಿ ಮೂಲಂಗಿ.
ಹ್ಞೂ ಹ್ಞೂ ಆರು ಸಾವಿರ ರೂಪಾಯಿ ಅಂದ್ರೆ ನಿಮ್ ಖರ್ಚು ಇನ್ನು ತೆಗಿತೈತಿ ಇದ್ರದ್ದು.
ಹ್ಮ್ ಹಾಂ ಹಾಂ ನಮಗೆ ಮನೆ ಖರ್ಚು, ನಮ್ಮ ಹಂಗ ಸುಮ್ಮನೆ ಮಾಮೂಲು ಬೆಳೆ
ಅಲ್ಲ, ಈ ಇದರ ಬೀಜದ ಖರ್ಚು ಐತಲ್ರಿ.
ಹ್ಮ್ ಎಲ್ಲ ಸಿಗ್ತೈತಿ.
ಈಗ ಎಲ್ಲೋರ ಬೆಸ್ಟ್, ಮೃತ್ಯುಂಜಯ ಬೆಸ್ಟ್?
ನಮ್ಮ ಲೆಕ್ಕಕ್ಕೆ ಅದು ಬೇಸ್ರಿ.
ಹ್ಮ್
ಇದು ಇವಾಗ ಫಸ್ಟ್ ಹಾಕಿವಲ್ಲ, ಇದು ಇಳುವರಿ ನೋಡ್ಬೇಕು ಈಗ.
ಅಂದ್ರ ಟೆಸ್ಟ್ ಮಾಡೋಣ ಅಂತ.
ಅದನ್ನ ಕಾಯಿ ಹಾಕಿ ನಾನು ನಾಳೆ.
ಹಾ ಹಾ ಕಾಯಮಿ ಮೃತ್ಯುಂಜಯ ಹಾಕೋಣ.
ಹ್ಮ್ ಹಾಕಿ ನನ್ನ ಇದನ್ನ ಇವಾಗಲೇ ಹಾಕಿ ನನ್ನ.
ಹ್ಮ್ ಎಲ್ಲಿ ಹೋಗಿರಿ ಸರ್ ಬೀಜ ತರಕ?
ಕೊಪ್ಪಳ ಶಾಂತಿ ಆಗ್ರೋ ರೀ,
ಹ್ಮ್ ಮಾರ್ಕೆಟ್ ರೀ?
ಮುಂಡ್ರಿಗಿ.
ಮುಂಡ್ರಿಗೆ.
ಹ್ಮ್
ಯಾವ ಮಾರ್ಕೆಟ್ ಹೋದ್ರೆ ಬೆಸ್ಟ್ ರೀ?
ನಾವು ಮುಂಡ್ರಿಗೆ ಹೋಗ್ತೀವಿ. ಕೊಪ್ಪಳ ಒಂದ್ ಸ್ವಲ್ಪ ಮಾಲ್ ಜಾಸ್ತಿ ಬರ್ತಲ್ಲ, ರೇಟ್ ಬಿಗಿ ಬಂದಷ್ಟು ಮಾರಲ್ಲ ಅಲ್ಲಿ.
ಹ್ಮ್
ಮುಂಡ್ರಿಗೆ ಎಲ್ಲ ಆದ್ರ ಮಾಲ್ ಹೆಂಗಿರುತ್ತೆ ಹಂಗ ರೇಟ್ ಮಾರ್ತಾರ.
ಹ್ಮ್
ಇಲ್ಲಿ ಆ ತರ ಮಾಡಲ್ಲ, ಹಂಗ ಸುಮ್ಮನೆ ಮಾಲ್ ಇತ್ತು ಹಂಗ ಹೆಂಗ್ ಬೇಕ್ ಹಂಗ ಮಾಲ್ ಕಳಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಇವ್ ಮಾರ್ಕೆಟ್ ಹೆಂಗ್ ಹೋಗ್ತೀರಿ? ಏನ ಬೈಕ್ ತಗೊಂಡ್ ಹೋಗ್ತೀರಿ?
ಬೈಕ್ ತಗೊಂಡ್ ಹೋಗ್ತೀನಿ.
ಬೈಕ್ನ ಬಾಕ್ಸ್ನ ಕಟ್ಕೊಂಡು ಹೋಗ್ಬಿಡ್ತೀರಿ?
ಸೊ ಒಂದ್ ಇಲ್ರಿ, ಚೀಲ ತುಂಬಿಡ್ತನ, ಅಲ್ಲಿ ಹೋಗಿ ಬಾಕ್ಸಿ ಹಾಕ್ನ.
ಹಾನ್ ರೀ. ಹ್ಮ್ ಇಲ್ಲಿ ಚೀಲ ತುಂಬ್ಕೊಂಡು ಇಲ್ಲಿ ಬಾಕ್ಸ್.
ಹಾ, ಚೀಲ ತುಂಬ್ಕೊಂಡ್ ಬಿಡ್ತ ನಾವು ಮಂಡಾ ಚೀಲ, ಅಲ್ಲಿ ಹೋಗಿ ಹಾಕ್ಬಿಟ್ರೆ ಐದು ಬಾಕ್ಸ್ ಆರು ಬಾಕ್ಸ್ ಆಗ್ಬಿಡ್ತು.
ಹ್ಞೂ. ಇದರಿಂದ ಆರು ಬಾಕ್ಸ್ ಆಗ್ಬಿಡ್ತಾರೆ.
ಹ್ಮ್
ಹ್ಮ್ ಹ್ಮ್ ಒಂದು ಮಂಡಲ್ ಚೀಲ ತುಂಬ್ಕೊಂಡು ಹೋದ್ರ ಆರು box ಆಗ್ಬಿಡ್ತಾರೆ.
I hmm ಕರೆಕ್ಟ್ ತುಂಬಿದ್ರೆ ಆರು ಬಾಕ್ಸ್ ಆಗುತ್ತೆ, ದೊಡ್ಡ ಚೀಲ ತುಂಬಿದ್ರೆ.
ಅಣ್ಣ, ಎರಡು ಗುಂಟೆದಾಗ ನಿಮಗೆ ನಿರೀಕ್ಷೆ ಅಂದ್ರೆ ಹಿಂದ ನೀವು ಮಾಡೇರಿ, ಅವಾಗ ಏನ್ ಲಾಭ ಐತಿ, ಈಗ ಏನ್ ನಿರೀಕ್ಷೆ ಇಡ್ತೀರಿ ಅಣ್ಣ?
ಆಗತ್ರಿ. ಈಗ ಎರಡ ಗುಂಟೆದಾಗ ಅಂದ್ರೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಇದು ಬರ್ತದೆ.
ಎರಡು ಗುಂಟೆದಾಗ ಇಪ್ಪತ್ತು ಸಾವಿರ ರೀ.
ಹ್ಮ್
ಆಮೇಲೆ ನಿಮ್ಗೆ ಊಟ ಮಾಡ್ರಿ.
ಹ್ಮ್
ಹ್ಮ್ ಹ್ಮ್ ಅಣ್ಣ, ಇದು ಬೇರೆ ಬೆಳೆಗೆ ಇಲ್ಲಿ ಮೆಕ್ಕೆಜೋಳ ಹಾಕೊಂಡ್ರಿ, ಆ ಕಡೆ ಶೇಂಗಾ ಹಾಕ್ಯಂಡ್ರಿ, ಇವೆ ಇವಕ್ಕೆ ಹೋಲ್ಸಿದ್ರ ಆ ಯಾವ ತರ ನಿರ್ವಹಣೆ ಮತ್ತು ಯಾವ ತರ ಲಾಭ ಆಗುತ್ತೆ?
ಇದ ಲಾಭ ಆಗತ್ರಿ ಅಂತೂ.
ಹ್ಮ್
ಮತ್ತು ಸ್ವಲ್ಪ ಹೆಚ್ಚಾಡ್ಬೇಕು. ಅದು ಒಮ್ಮೆ ಕಿತ್ ಮಾರಿಬಿಡ್ತೀವಿ.
ಹ್ಮ್
ಇದನ್ನ ಹಂಗ ಸಾಧನೆ ಇರ್ತೈತಿ ದಿನ.
ದಿನ ಸಾಧನೆ.
ಹ್ಮ್ ಎರಡು ದಿನ ಮೂರ್ ದಿನಕ್ಕ ಹಿಂಗ ಹಂಗ ಸಾಧನೆ ಇರ್ತೈತಿ, ಹೋಗ್ತಾ ಇರ್ಬೇಕು ಮತ್ತ್ ಮಾರ್ತಾ ಇರ್ಬೇಕು. ಒಂಟಿಗರಿಗೆ ಸ್ವಲ್ಪ ಕಷ್ಟ, ಏನೋ ಕೆಲಸ ಇಲ್ಲ ಅಂದ್ರೆ ನಡಿತೈತಿ.
ಹ್ಮ್ ಅಂದ್ರ ನಾವು ಒಂದೇ ಬೆಳೆ ತಕೊಳ್ಳೋರಿಗೆ ಒಂಟಿಗಿರಿ ಬೆಸ್ಟ್.
ಹ್ಮ್ ಬೆಸ್ಟ್.
ಇಲ್ಲ ನಾವು ದಿನನಿತ್ಯ ದುಡ್ಡಿನ ಮುಖ ನೋಡ್ಬೇಕಂದ್ರ ಮಾಡ್ಬೇಕ್ರಿ.
ಹ್ಮ್ ಖರ್ಚು ಗಿರ್ಚು ಸುಮ್ಮನೆ ಸಾಲ ಮಾಡ್ಬಾರ್ದಂದ್ರ ಇದು ಸಣ್ಣಾಗಿ ಹೋಗ್ತಾ ಇರ್ತದೆ.
ಹ್ಮ್
ನಮ್ಮ ಮನೆಗೆ ಎಲ್ಲದಕ್ಕೂ ಉಪಯೋಗ ಆಗತ್ತೆ ರೀ.
ಅಲ್ರಣ್ಣ, ಇರೋದ ನಿಮ್ದು ಅರ್ಧ ಎಕರೆ ಹೊಲದಾಗ ಈ ತರ ಪ್ಲಾನ್ ಬಂತ ಅಂತ ಹೆಂಗ ಎಲ್ಲಾರು ನೋಡ್ ಮಾಡ್ಕೊಂಡಿದ್ದ ಅಥವಾ ನೀವೇನಾರ?
ಹ್ಮ್ ಇಲ್ಲ ಇಲ್ರಿ, ನಾನ ನನ್ನ ಸ್ವಂತ ಉದ್ಯೋಗಲಿದ್ದ ಮಾಡಿದ್ದನ್ನ.
ಹ್ಮ್
ಈ ತರಕಾರಿ ಪಾ ಅದು ಈಗ ಸೊಪ್ಪು ಹಾಕ್ತಿವಿ, ಪಾಲಕ ಉಳ್ಚಿಕ, ಅದು ಮುರಾರ್ಜಿ ಶಾಲೆ ನಮ್ಮ ಶಾಲೆಗೆ ಕೊಡ್ತೀವಿ.
ಹ್ಮ್ ಹ್ಮ್ ಪಾಲಕ ಮುರಾರ್ಜಿ ಹಾಕ್ತೀರ?
ಹ್ಮ್ ಇಲ್ಲಿ ಐತಿ ನೋಡ್ರಿ ಪಾಲಕ್ ಅದು. ಹ್ಮ್ ಹ್ಮ್ ಉಳ್ಚಿಕ ಐತಿ ನೋಡ್ರಿ.
ಹೌದಲ್ರಿ, ಇದ್ರ ಮತ್ತೆ ಪಾಲಕ್ ಐತಿ, ಹುಣ್ಸಿಕಾಯಿ ಐತ್ರಿ.
ಹ್ಮ್ ಹ್ಮ್ ಅದು ಉಳ್ಚಿಕ್ರಿ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ. ಇವನು ಇಲ್ಲಿ ಏನಾರ ಸ್ಕೂಲ್ಗೆ ಇದಕ್ಕೆಲ್ಲ
ಹ್ಮ್ ಹ್ಮ್ ಅವ್ರಿಗೆ ದಿನ ನೂರು ರೂಪಾಯಿ ಮುರಾರ್ಜಿ ಕೊಡ್ತೀನಿ ರೀ.
ದಿನ ನೂರು ರೂಪಾಯಿ ರೀ, ಅದು ಮೂರ್ ಸಾವಿರ ತಿಂಗಳಿಗೆ
ಹ್ಮ್ ಇಲ್ಲಿ ಐವತ್ತು ರೂಪಾಯಿ, ಇದು ಹದಿನೈದು ನೂರು.
ಶಾಲೆಗೆ ರೀ.
ಹ್ಮ್ ದಿನ ಮೂ ನಾಲ್ಕೂವರೆ ಸಾವಿರ ರೂಪಾಯಿ ರೀ ತಿಂಗಳ.
ತಿಂಗಳ ನಾಲ್ಕೂವರೆ ಸಾವಿರ ರೂಪಾಯಿ.
ಹ್ಮ್ ಅದು ಹ್ಮ್ ಹ್ಮ್ ಎಣ್ಣೆ ಹೊಡಿಲ್ಲ ಅಂದ್ರೆ ಬರಂಗಿಲ್ರಿ ಅದ.
ಇಲ್ಲ ಅಣ್ಣ, ಅದರಿಂದ ಪ್ರಯತ್ನ ಐತಿ ನಿಮ್ದು, ಪೇಚಾಟ ಐತಿ ನೋಡ್ರಿ. ಮಕ್ಳು ನೀವು ತಮ್ಮಾರ
ಇದು ಎಣ್ಣೆ ಸ್ಪ್ರೇ ಮಾಡಲಿಲ್ಲ ಅಂದ್ರೆ ಯಾವ್ದು ಮೂಲಂಗಿನ ಬರಲ್ಲ, ಪಾಲಕನ ಬರಲ್ಲ.
ಎಣ್ಣೆ ಹೊಡ್ಲಿಕ್ ಬರಂಗಿಲ್ಲ,
ಹ್ಮ್ ಬರ್ಲಿ, ಆ ಕಡ್ಡಾಯವಾಗಿ ಕೊರಜನ್ ಉಪಯೋಗ ಮಾಡ್ಲೇಬೇಕಾದ.
ಪಾಲಕನ ಬರಲ್ಲ. ಅಣ್ಣ, ನೀವೆಲ್ಲ ಏನ ದೇಶೀಯ ಬೀಜಗಳನ್ನ ಬಳಸ್ತೀರ ಅಥವಾ ಬೇರೆ ಬೇರೆ ಯಾವ್ಯಾವ ಪಾಲಕ ಇರ್ಬೋದು ನಿಮ್ಮ ಹೊಲ್ದಾನ ಬೆಳಿತೀವಂತೀರ, ಈಗ ಹುಣ್ಸಿಕಾಯಿ ಇರ್ಬೋದು, ಅವು ನಿಮ್ಮ ಹೊಲ್ದಾನ ತಗೊಂಡ್ ಬೆಳೆಸ್ತೀರ ಅಥವಾ ಏನಾರ ಎಲ್ಲಾರು ಹೋಯ್ತಂತ ಮಾರ್ಕೆಟ್ನ ತರ್ತೀರಿ?
ಹ್ಮ್ ಹ್ಮ್ ಎಲ್ಲ ಮಾರ್ಕೆಟ್ನಾಗ ಹೋಗಿ ತರ್ತೀವಿ. ಹ್ಮ್ ಶಾಂತಿ ಅಗ್ರೋದಾಗ ತರ್ತೀವಿ.
ಹ್ಮ್ ಹಾಂ ಹಾಂ ಅಣ್ಣ.
ಅವು ಈಗೆಲ್ಲ ನಮ್ಮಲ್ಲಿ ಬೀಜ ಮಾರ್ತಕ್ಕಂಥದ್ದು ಬೀಜ ಸರಿ ಆಗಲ್ರಿ ಅದು.
ಹಾಂ ಹಾಂ
ಅಲ್ಲಿ ಅಂಗಡಿಯಾಗ ಹೋಗಿ ತಂದು ಮಾಡಿದ್ರೆ ಅವರೆಲ್ಲ ಕರೆಕ್ಟ್ ಇರ್ತಲ್ಲ, ಹಂಗಾಗಿ ಕರೆಕ್ಟ್ ಆಗುತ್ತದ.
ಹಾಂ ಹಾಂ ಹ್ಮ್ ಅಣ್ಣ, ಈಗ ನಮ್ದು ಇಷ್ಟ ರೀ ಏನಂದ್ರ, ಈಗ ರೈತರು ಇಲ್ಲದ ಬೆಳೆಗಳು ಹಾಕಿ ಒಂದೊಂದ್ ಸಾರಿ ಕೈ ಸುಟ್ಕೊಂತಿರ್ತಾರ. ಇರುವ ಬೆಳೆಗಳಂದ್ರ ನಾವು ಲಾಭ ಕೊಡುವಂಥದ್ದು ಈ ಹಾರ್ಟಿಕಲ್ಚರ್ ಬೆಳೆ ಅನ್ಬೋದನ್ ಅನ್ಬೋದಲ್ರಿ?
ಹ್ಮ್ ಇವ ಅನ್ಬೋದು, ಇದು ಲಾಸ್ ಅಂತ ಆಗಂಗಿಲ್ಲ.
ಲಾಸ್
ಹ್ಮ್ ನಮ್ ನಂತರ ಕೈ ಬಿಟ್ಟು ಏಟ್ ರೇಟ್ ಕೊಟ್ಟ ಹೋಗುತ್ತೆ. ಇವು ಕಡ್ಲಿ ಗಿಡ್ಲಿ ಹಂಗಲ್ಲ, ನಮ್ಮನ್ನ ಲಾಸ್ ಮಾಡಿನ ಹೋಗುತ್ತ.
ನಿಮ್ ಹ್ಮ್
ಮೆಕ್ಕೆಜೋಳ ಆಗ್ಲಿ ಕಡ್ಲೆ ಆಗ್ಲಿ ಇದು ಲಾಸ್ ಅಂತ ಆಗಂಗಿಲ್ಲ.
ಇದು ಲಾಸ್ ಇಲ್ರಿ.
ಹ್ಮ್
ಹಾ, ಈಗ ನೀವು ಇರೋದು ಮೂ ಇಪ್ಪತ್ತು ಗುಂಟೆ ಹೊಲ ನಿಮ್ದು ಇರೋದ.
ಹ್ಮ್ ಓ ಇಪ್ಪತ್ತು ನೀರ್ ನಮ್ದು ಐತ್ರಿ, ಇಲ್ಲಿ ಬೋರ್ ಐತಿ, ಮೂರ್ ಇಂಚ್ ನೀರ್ ಐತಿ.
ನೀರ್ ಹೆಂಗ್ ನಿರ್ವಹಣೆ ಮಾಡ್ತಾರೆ? ನೀರೇನ್ ಸಾಕಷ್ಟು ದೊಡ್ಡ ನೀರ್ ಐತ್ರಿ,
ಹಾ ಏ ಹತ್ತ ಈಗ ಬಂದ್ ನಿಂತ್ರಿ ಅಲ್ಲಿ ಇಷ್ಟೊತ್ತಿಗೆ ನೀರು ಆಗ್ಬಿಡ್ತು ನೋಡ್ರಿ. ಹ್ಮ್ ಹ್ಮ್ ನೀರಿನ ಸಮಸ್ಯೆ ಇಲ್ಲ, ಮೂರ್ ಬೋರ್ ಅದಾವ್ರಿ ನಮ್ಮ.
ಅಂದ್ರೆ ನೀರಿಂದ ಏನ್ ಸಮಸ್ಯೆ ಇಲ್ಲ. ಹ್ಮ್ ನೀರ್ ಜಗ್ಗ ಐತಿ, ನೀ ಇದು ಹೊಲ ಇಲ್ಲ.
ಹ್ಮ್ ಸೊ ಹೊಲ ಇಲ್ಲ ನಮ್ಮ. ಈ ಎಲ್ಲರೂ ಮಂದಿ ನೀರಿಗೆ ಅನ್ನೋದು ನಾವು ಒಂದ್ ಬೋರ್ ಹಾಕ್ಸ್ಯಾನ, ನಮ್ಮ ತಮ್ಮನಾರ ಒಂದ್ ಹಾಕ್ಸ್ಯಾರ. ಆರ್ ಎಕರೆ ಹೊಲಕ್ಕ ಒಂದ್ ಇತ್ರಿ ಬೋರ್, ಈಗ ನಾಲ್ಕು ಅದಾವ.
ಹಾನ್ರಿ. ಅಂದ್ರ ಅವ್ರ ಹೊಲಕ್ಕೆ ಅವ್ರ ಮಾಡ್ಕೊಂಬಿಟ್ರ ಎಲ್ಲಾರ.
ಹಾ ಸ್ವಂತ ಎಲ್ಲಾರ ನಡುವೆ ಇತ್ರಿ ಒಂದ್, ಅವಾಗ ಎಲ್ಲಾರು ಇದ್ರಾಗ ಕಟ್ತಿದ್ವಿ.
ಹಾನ್ ಹಾನ್
ಈಗ ನಾನು ಒಂದ್ ಹಾಕ್ಸಿದೆ, ಆತ ಒಂದ್ ಹಾಕ್ಸಿದೆ, ಆತ ಒಂದ್, ಎಲ್ಲಾರು ಒಂದೊಂದ್ ಹಾಕ್ಸ್ಕೊಂಬಿಟ್ರು. ಅವ್ರವ್ರ ಹೊಲಕ್ಕೆ ಅವ ಸರಿ ಹಾಕವು ಬಂದಿರ್ತಾವ ಮೋಟ್ರ್.
ಎಲ್ಲಾರು ಬಂದಿರ್ತಾರ.
ಏ ಬಂದಿರ್ತಾರೆ, ಒಂದೊಂದ್ ದಿನ ಕಟ್ಟ್ರೆ ಆದ್ರೆ.
ನಾವು ಒಂದು ಯಾವ್ದೋ ಒಂದು ಬೆಳೆ ಬೆಳಿಬೇಕಪ್ಪ ಅಂತಂದ್ರ ಬಹಳಷ್ಟು ಬಂಡವಾಳ ಹಾಕ್ತಿವಿ. ಅಂದ್ರ ಮೆಕ್ಕೆಜೋಳ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಬೇರೆ ಬೇರೆ ಬೆಳೆಗೆ. ಇವ್ರು ಹೇಳಿದ್ರ ಎರಡೇ ಎರಡೇ ಗುಂಟೆ, ನೀವು ನೋಡ್ತಾ ಇರ್ಬೋದು ಈ ಕಡೆ ಒಂದು ಗುಂಟೆದಲ್ಲಿ ಮೃತ್ಯುಂಜಯ ಐತಿ, ಒಂದ್ ಎರಡು ಗುಂಟೆದ ಒಂದ್ ಗುಂಟೆ ಮೇಲೆ ಇದೈತಿ. ಎರಡೇ ಎರಡು ಗುಂಟೆದಾಗ ಅವ್ರು ಇದು ಮಾಡ್ಕೊಂಡ್ರ. ಅದ್ರ ಜೊತೆ ಏನೇನ್ ಮಾಡ್ಕೊಂಡ್ರ ಅಂದ್ರ ಅಣ್ಣ ಇದೊಂದು ಹೂವಿಂದ ಐತಿ ಏನ ಕಸ.
ಅದು ಗಿಡ ಬಿಟ್ಟದ ಕಸ. ಹ್ಮ್
ಅವ್ರು ಏನ್ ಮಾಡ್ರ ಮಲ್ಟಿಯಾಗೆ ಬೆಳೆದಾರ. ಒಂದು ಪಾಲಕ, ಒಂದು ಹ್ಮ್ ಮೂಲಂಗಿ, ಆಮೇಲೆ ಮೃತ್ಯುಂಜಯ ಮತ್ತು ಎಲ್ಲೋರ ಎರಡು ತಳಿ ಇದನ್ನ ಹಾಕೊಂಡಾರ ಅವರು. ಇದರಲ್ಲಿ ನಾವು ಒಂದು ಸಾರಿ ಹರಿದ್ರ ಸುಮಾರು ಆರು ಬಾಕ್ಸ್ ಹರಿತೀವಿ ಅಂದ್ರೆ ನಾವು ಯಾರು ಬೇಡ ಆಳ ಗಂಡ ಹೆಂಡ್ತಿ ಇಬ್ರ ಹರ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳ್ತಾರ. ಒಂದು ಬಾಕ್ಸಿಗೆ ಮುನ್ನೂರು ರೂಪಾಯಿ ಮಾರಿದ್ರ ಆ ಒಂದು ಹದಿನೆಂಟುನೂರಿಂದ ಎರಡು ಸಾವಿರ ರೂಪಾಯಿ ಫ ಅಂದ್ರೆ ಒಂದು ಸಾರಿ ಕಟಾವ್ ಸ್ಟಾರ್ಟ್ ಆತಂದ್ರೆ ಎರಡು ತಿಂಗಳವರೆಗೆ ಅದ್ರಂಗ ಎಂಟು ದಿವ್ಸಕ್ಕೆ ಹದಿನೈದು ದಿವ್ಸಕ್ಕೆ ಹರ್ದ ಇರ್ತೀವಿ ಅಂತಂದ್ರೆ ಎಂಟು ದಿವ್ಸ ವಾರ ಎರಡು ಸಾವಿರ ರೂಪಾಯಿ ಇದ್ರಾಗ ತಗೊಂಡ್ರ ಅವರು ಮೂಲಂಗಿನ ಹಾಕ್ಯಾರ. ಅದನ್ನ ಅವರು ಆ ಮಿಶ್ರ ಬೆಳೆಯಾಗಿ ನಾನು ಐವತ್ತು ರೂಪಾಯಿ ಬೀಜ ಹಾಕೀನಿ, ಆರು ಸಾವಿರ ಸಸಿ ಅದಾವು. ಒಂದ್ ಸಸಿಗೆ ಒಂದ್ ರೂಪಾಯಿ ಮಾರಿದ್ರೆ ಆರ್ ಸಾವಿರ ಆರ್ ಸಾವಿರ ರೂಪಾಯಿ ಬರ್ತಾ, ಅದು ಮೂರು ರೂಪಾಯಿ ಮಾರಿದ್ರ ಒಂಬತ್ತು ಸಾವಿರ ಬರ್ತಾ.
ಒಂಬತ್ತು ಸಾವಿರ.
ಈ ತರ ಅವ್ರು ಹೇಳ್ತಾರ. ಆ ಒಂಬತ್ತು ಆರ್ಮೂಲ ಹದಿನೆಂಟು ಸಾವಿರವರೆಗೂ ಹೋಗುತ್ತೆ ಒಂದೊಂದ್ಸರಿ. ಈ ತರ ಅವ್ರ ಲೆಕ್ಕಾಚಾರ. ಅಂದ್ರೆ ನಮ್ಮ ಖರ್ಚು ವೆಚ್ಚ ತೆಗೆದಿದ್ರೆ ಕೈ ಹಿಡ್ದೈತಿ, ಆದ್ರ ಮೆಕ್ಕೆಜೋಳ ಬೇರೆ ಬೆಳೆ ಆ ತರ ಅಲ್ಲ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.